ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಸಿಂಹ ಮತ್ತು ಇಲಿ, ಸಿಂಹ ಮತ್ತು ಇಲಿಯ ಬಗ್ಗೆ ಪುಟ್ಟ ಕತೆ ನೋಡ್ತಾ ಹೋಗೋಣ. ಈ ಒಂದು ಕತೆ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟ ಹೋದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ಮತ್ತು ಹುಮ್ಮಸ್ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ಬರಿಗೆ ರೀಚ್ ಆಗಲಿಕ್ಕೆ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಅದೇ ತೆರನಾಗಿ ನಿಮಗೆ ಯಾವ ಕತೆ ಬೇಕಂತೇಳಿ ಕಾನ್ಸ್ಲಿ ಕಾಮೆಂಟ್ ಮಾಡಿ. ಆ ಒಂದು ಪುಟ್ಟ ಕತೆ ಬರಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಹಾಗಾದ್ರೆ ಈ ಒಂದು ಕತೆ ನೋಡ್ತಾ ಹೋಗೋಣ ಬನ್ನಿ. ಒಂದು ದೊಡ್ಡ ಕಾಡಿನಲ್ಲಿ ಒಂದು ದೊಡ್ಡ ಕಾಡಿನಲ್ಲಿ ಸಿಂಹವು ಸಿಂಹವು ಮರದ ಕೆಳಗೆ ಮರದ ಕೆಳಗೆ ಮಲಗಿಕೊಂಡಿತ್ತು. ಮತ್ತು ನೋಡಿ, ಒಂದು ದೊಡ್ಡ ಕಾಡಿನಲ್ಲಿ ಸಿಂಹವು ಮರದ ಕೆಳಗೆ ಮಲಗಿಕೊಂಡಿತ್ತು. ಆಗ ಗಿಡದ ಬಳಿ ಇರುವ ಗಿಡದ ಬಳಿ ಇರುವ ಇಲಿಯು ಇಲಿಯು ಸಿಂಹದ ಮೇಲೆ ಆಟವಾಡಿತು. ಸಿಂಹದ ಮೇಲೆ ಆಟವಾಡಿತು. ಸಿಂಹದ ಮೇಲೆ ಆಟವಾಡಿತು. ಫುಲ್ ಸ್ಟಾಪ್, ಪೂರ್ಣ ವಿರಾಮ ಹಾಕಿ. ಆಗ ಸಿಂಹ ಎಚ್ಚರವಾಯಿತು. ಆಗ ಸಿಂಹ ಎಚ್ಚರವಾಯಿತು. ಎಚ್ಚರವಾಯಿತು. ಸಿಂಹ ಇಲಿಯನ್ನು ಹಿಡಿದು ಸಿಂಹ ಇಲಿಯನ್ನು ಹಿಡಿದು ಕೊಲ್ಲಲು ಕೊಲ್ಲಲು ಹೋಯಿತು. ಮತ್ತು ನೋಡಿ, ಇಲಿಯನ್ನು ಹಿಡಿದು ಕೊಲ್ಲಲು ಹೋಯಿತು. ಇಲಿಯು ಇಲಿಯು ಸಿಂಹಕ್ಕೆ ಸಿಂಹಕ್ಕೆ ಕ್ಷಮೆ ಯಾಚಿಸಿತು. ಕ್ಷಮೆ ಯಾಚಿಸಿತು. ಇಲಿಯು ಸಿಂಹಕ್ಕೆ ಕ್ಷಮೆ ಯಾಚಿಸಿತು. ಅಲ್ಲಿಗೆ ಪೂರ್ಣ ವಿರಾಮ, ಫುಲ್ ಸ್ಟಾಪ್. ನೆಕ್ಸ್ಟ್ ಪ್ಯಾರಾಗ್ರಾಫ್ ನೋಡಿ. ಆಗ ಇಲಿಯು ಆಗ ಇಲಿಯು ನೀನು ಅಪಾಯದಲ್ಲಿ ಇರುವಾಗ ನೀನು ಅಪಾಯದಲ್ಲಿ ಇರುವಾಗ ನಾನು ಕಾಪಾಡುವೆ ಕಾಪಾಡುವೆ ಎಂದು ಸಿಂಹಗೆ ಹೇಳಿತು. ಮತ್ತು ನೋಡಿ, ಆಗ ಇಲಿಯು ನೀನು ಅಪಾಯದಲ್ಲಿ ಇರುವಾಗ ನಾನು ಕಾಪಾಡುವೆ ಎಂದು ಸಿಂಹಗೆ ಹೇಳಿತು. ಈ ಮಾತು ಕೇಳಿದ ಸಿಂಹ ಈ ಮಾತು ಕೇಳಿದ ಸಿಂಹ ನಗುತ್ತಾ ನಗುತ್ತಾ ನೀನು ನನ್ನನ್ನು ನನ್ನನ್ನು ಕಾಪಾಡುವೆಯಾ ಕಾಪಾಡುವೆಯಾ ಎಂದು ಎಂದು ನಗುತ್ತಾ ನಗುತ್ತಾ ಇಲಿಯನ್ನು ಹೋಗಲು ಬಿಟ್ಟಿತು. ಇಲಿಯನ್ನು ಹೋಗಲು ಬಿಟ್ಟಿತು. ಮತ್ತೊಮ್ಮೆ ನೋಡಿ, ಈ ಮಾತು ಕೇಳಿದ ಸಿಂಹ ನಗುತ್ತಾ, ನೀನು ನನ್ನನ್ನು ಕಾಪಾಡುವೆಯಾ ಎಂದು ನಗುತ್ತಾ ಇಲಿಯನ್ನು ಹೋಗಲು ಬಿಟ್ಟಿತು. ಕೆಲವು ದಿನಗಳ ನಂತರ ಬೇಟೆಗಾರನ ಬಲೆಯಲ್ಲಿ ಬೇಟೆಗಾರನ ಬಲೆಯಲ್ಲಿ ಸಿಂಹವು ಸಿಂಹವು ಸಿಕ್ಕಿಕೊಂಡಿತು ಸಿಕ್ಕಿಕೊಂಡಿತು. ಪೂರ್ಣ ವಿರಾಮ, ಫುಲ್ ಸ್ಟಾಪ್ ಹಾಕಿ. ಇದನ್ನು ನೋಡಿದ ಇಲಿಯು ಇದನ್ನು ನೋಡಿದ ಇಲಿಯು ತನ್ನ ಚೂಪಾದ ತನ್ನ ಚೂಪಾದ ಹಲ್ಲಿನಿಂದ ಚೂಪಾದ ಹಲ್ಲಿನಿಂದ ಬಲೆಯನ್ನು ಬಲೆಯನ್ನು ಕಡೆದು ಬಲೆಯನ್ನು ಕಡೆದು ಚೂರು ಚೂರು ಮಾಡಿತು ಚೂರು ಚೂರು ಮಾಡಿತು. ಪೂರ್ಣ ವಿರಾಮ, ಫುಲ್ ಸ್ಟಾಪ್. ಅದಾದ ನಂತರ ಆಗ ಸಿಂಹ ಇಲಿಗೆ ಆಗ ಸಿಂಹ ಇಲಿಗೆ ಧನ್ಯವಾದ ಹೇಳಿತು. ಅಂದಿನಿಂದ ಇಬ್ಬರು ಉತ್ತಮ ಗೆಳೆಯರಾದರು ಉತ್ತಮ ಗೆಳೆಯರಾದರು. ಓಕೆನಾ? ಹಾಗಾದ್ರೆ ಈ ಒಂದು ಕಥೆಯಿಂದ ತಿಳಿದ ನೀತಿ ಏನು ಅಂದ್ರಿನ, ಆಪತ್ತಿಗಾದವನೇ ನಿಜವಾದ ಗೆಳೆಯ ಅಂತಕ್ಕಂಥದ್ದು. ಇನ್ನು ಹೆಚ್ಚಿನ ನೀತಿ ನಿಮಗೆ ಗೊತ್ತಿತ್ತಾ? ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ನಾನು ಓದಿ ತಿಳ್ಕೊಳ್ತೇನೆ, ಎಲ್ಲರೂ ಓದಿ ತಿಳ್ಕೊಳ್ತಾರೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching, bye.